ಓ ಮೊದಲಿನಂಗ ನೀ ಫೋನ ಹಚ್ಚವಲ್ಲಿ ನಿನ್ನ ಗಂಡಗ ಗೊತ್ತಾತೇನ? ನಿನ್ನ ಫೋನಿಗೆ ಕಾಯುತ್ತ ಗೆಳತಿ ನಿನ್ನ ದಾರಿನ ಕಾದಿರುವೆ. ಏ, ನೀ ಮಾಡಿದ ಮೋಸ ಮರ್ತೈತಿ ಕೇಳ ಮನಸ, ಹುಚ್ಚರಂಗ ಮಾಡಿ ಪ್ರೀತಿನ ನಡುವ ಮುರಿದ ಹೊಂಟಲ್ಲ ನೀ ಬಂಗಾರು, ಮನಸ್ ಬಿಚ್ಚಿ ಮಾತಾಡ ಗೆಳತಿ ನೀ ಒಮ್ಮ್ಯಾರ.
ಹಾಯ್ ಫ್ರೆಂಡ್ಸ್, ವಿಡಿಯೋ ನೋಡ್ತಾರಲ್ಲ, ದಯವಿಟ್ಟು ಫ್ರೆಂಡ್ಸ್ ಈ ಒಂದು ವಿಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಎಂದಿಗೂ ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಮಾತ್ರ ಇರಲೇಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಕೆಲವೊಂದು ವೀಡಿಯೋಕ್ಕೆ ಎರಡು ವೀಡಿಯೋಕ್ಕೆ ಲಿಂಕ್ನ ಹಾಕಿಲ್ಲ. ಸೊ ಈ ವಿಡಿಯೋದಲ್ಲಿ ನಾನು ಲಿಂಕ್ನ ಹಾಕಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಆ ಲಿಂಕು ಬರ್ತಾಯಿಲ್ಲ, ಅದಕ್ಕೋಸ್ಕರ ಟೆಲಿಗ್ರಾಮ್ದಲ್ಲಿ ಕೊಟ್ಟಿದ್ದೀನಿ. ಸೊ ಈ ಲಿಂಕ್ ಬಂದಿದೆ, ಕೊಟ್ಟಿದ್ದೀನಿ. ಸೊ ಆದಷ್ಟು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಸೊ ಇದಾದ ನಂತರ ನಿಮಗೆಲ್ಲ ರೀಪ್ಲೇಸ್ ಮಾಡಿ ಮಾಡ್ಕೋದು ಹೇಗೆ ಅಂತ ಎಲ್ಲ ನೀಟಾಗಿ ಗೊತ್ತಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾವ ಥರಪ್ಪ ಅಂದರೆ ನಾನು ಇಲ್ಲಿ ದಿಲ್ ಇರ್ತಲ್ಲ, ಸೊ ದಿಲ್ಲಲ್ಲಿ ಒಂದು ಎಡಿಟಿಂಗ್ ಮಾಡಿದ್ದೀನಿ ಫ್ರೆಂಡ್ಸ್. ಅದು ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಸೊ ಫ್ರೆಂಡ್ಸ್, ಈ ಥರ ಗ್ರೂಪ್ನ ಕೊಟ್ಟಿರ್ತೀನಿ ನಾನು. ಸೊ ಈ ಗ್ರೂಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಎಡಿಟ್ ಗ್ರೂಪ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಜಸ್ಟ್ ಫೋಟೋನ ಯಾವ ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಆ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೇಕು. ಸೊ ನಾನು ಜಸ್ಟು ಯಾವುದೋ ಒಂದು ಫೋಟೋನ ರೀಪ್ಲೇಸ್ ಮಾಡ್ಕೊತೀನಿ ನೋಡಿ, ಈ ಥರ ಈ ಥರ ರೀಪ್ಲೇಸ್ ಮಾಡ್ಕೊಳ್ಬೋದು. ಇಷ್ಟೇ ಫ್ರೆಂಡ್ಸ್ ಇರೋದು.